ಹೊಳಲ್ಕೆರೆ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಹೊಳಲ್ಕೆರೆ ತಾಲೂಕು ಸವಿತಾ ಸಮಾಜ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಸವಿತಾ ಮಹರ್ಷಿರವರ ಭಾವಚಿತ್ರಕ್ಕೆ ಹೊಳಲ್ಕೆರೆ ಜನಪ್ರಿಯ ಶಾಸಕರು ಡಾಕ್ಟರ್ ಎಂ ಚಂದ್ರಪ್ಪನವರು ಪುಷ್ಪಾರ್ಚನೆ ಮಾಡಿದರು.
ಸಮಾಜದ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಇತಿಹಾಸವನ್ನು ಅರ್ಥೈಸ್ಕೊಂಡು ಸಮಾಜ ಯಾವ ರೀತಿ ಬಂತಂತ ಭಾಳ ಚೆನ್ನಾಗಿ ಸವಿಸ್ತಾರ ತಿಳಿಸಿದಂಥ ಗುರುಸ್ವಾಮಿಯವರೇ, ನನ್ನ ನೆಚ್ಚಿನ ತಾಯಂದ್ರೆ, ಸಮಾಜದ ಬಂಧುಗಳೇ, ಅಧಿಕಾರಿ ಮಿತ್ರರೇ, ಎಲ್ಲ ವಿಚಾರವನ್ನು ಗುರುಸ್ವಾಮಿಯವರು ಹೇಳಿದರು. ಈ ಪ್ರಪಂಚದ ದೊಡ್ಡಣ್ಣ ಯಾರು? ಅಮೇರಿಕದ ಅಧ್ಯಕ್ಷ. ಈ ಪ್ರಪಂಚದಲ್ಲಿ ಶ್ರೀಮಂತ ಯಾರು ಅಂದರೆ ಬಿಸ್ನೆಸ್ನಲ್ಲಿ ಟ್ರಂಪ್. ಅವ್ರು ಯಾವ ಸಮೇತ ಓದ್ಕೊಂಡಿದ್ದೀರ ಗೊತ್ತಾಯ್ತಾ? ಅಷ್ಟು ದೊಡ್ಡ ಶ್ರೀಮಂತರು ಇಂಥವೆಲ್ಲ ಇಟ್ಕೊಳ್ತಾರೆ.
ಕರೆಕ್ಟ್ ಆತ್ ನೋಡಿ.
ಗೊತ್ತಾಯ್ತು. ಇವೆಲ್ಲ ಕೇಳಿದ್ರೆ ನಿಮಗೆ ಅವಮಾನ ಇದೆ. ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಶ್ರೀಮಂತ. ಅವ್ರ ತಂದೆಯವರು ರೋಡ್ ಸೈಡ್ನಲ್ಲಿ ಈ ಸೇವೆ ಮಾಡ್ತಾರೆ, ಕಟಿಂಗ್ ಶಾಪು ರೋಡ್ನಲ್ಲಿ ಇಟ್ಕೊಂಡು ಕಟಿಂಗ್ ಮಾಡ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ಅವ್ರ ತಂದೆ. ಆ ಮನುಷ್ಯ ಬಿಸ್ನೆಸ್ ಮಾಡಿ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿ ಪ್ರಪಂಚದಲ್ಲೇ ದೊಡ್ಡ ಶ್ರೀಮಂತ ಆಗಿದ್ದಾನೆ. ಅಷ್ಟೆಲ್ಲ ಪ್ರಪಂಚಕ್ಕೆ ಎದುರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ರಾಷ್ಟ್ರದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಅದು ಎರಡನೇ ಬಾರಿ. ಮತ್ತೆ ಯಾಕೆ ಅಧಿಕಾರ ಸಿಕ್ಕಿಲ್ಲ ನಿಮಗೆ? ಸಿಕ್ಕಿದೆಯಲ್ಲ ಗುರುಸ್ವಾಮಿ.
ನೀವೇ ಕಳಿಸಿಲ್ಲ ಸರ್.
ಅಲ್ಲ, ಅಂತ ಮಹಾನ್ ವ್ಯಕ್ತಿ. ನನಗೆ ಬಹಳ ಸಂತೋಷ ಆಯ್ತು ಸ್ಟೋರಿ ಓದ್ಬೇಕಾದ್ರೆ. ಅಷ್ಟು ಬಡತನದಿಂದ ಬಂದು ರೋಡ್ ಸೈಡ್ನಲ್ಲಿ ಫುಟ್ಪಾತ್ನಲ್ಲಿ ಶೇವಿಂಗ್ ಮಾಡಿ ಕಟಿಂಗ್ ಮಾಡಿ ಅಂತ ದೊಡ್ಡ ಮನುಷ್ಯನ ಹುಟ್ಟಿಸಿ ದೇಶಕ್ಕೆ ಕೊಟ್ಟಿದ್ದಾರೆ ಅವ್ರ ತಂದೆ. ಎಷ್ಟು ಪುಣ್ಯವಂತರು ತಂದೆ ತಾಯಿ.
ಅಷ್ಟೇ ಅಲ್ಲ, ಮೊನ್ನೆ ಚುನಾವಣೆ ಪ್ರಚಾರದಲ್ಲಿ ನೀವು ನೋಡಿರಲಿಲ್ಲ.
ಈ ಸಂದರ್ಭದಲ್ಲಿ ಹೊಳಲ್ಕೆರೆ ತಹಸೀಲ್ದಾರರಾದ ಶ್ರೀಮತಿ ಫಾತಿಮಾ, ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಶ್ರೀಮತಿ ರೇಣುಕಾ ದೇಸಾಯಿ ಹಾಗೂ ಹೊಳಲ್ಕೆರೆ ತಾಲೂಕ್ ಸಮಿತಿ ಸಮಾಜ ರಾಜಪ್ಪ, ಗಿರೀಶ್, ವೆಂಕಟೇಶ್, ಗುರುಸ್ವಾಮಿ, ರಾಘವೇಂದ್ರ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಹೊಳಲ್ಕೆರೆ ತಾಲೂಕಿನ ಸಮಸ್ತ ಸವಿತಾ ಸಮಾಜ ಬಂಧುಗಳು ಉಪಸ್ಥಿತರಿದ್ದರು.